ಚಿತ್ರಮಂದಿರಗಳಿಗೆ ಮತ್ತೆ ಶುಭಕಾಲ ಶುರುವಾಯ್ತಾ? ಹೌದು ಅಂತಿದೆ ಬಾಕ್ಸ್ ಆಫೀಸ್ ರಿಪೋರ್ಟ್. ಈ ವರ್ಷದ ಆರಂಭದಲ್ಲಿ ಪ್ರೇಕ್ಷಕರಿಲ್ಲದೆ ತಡಕಾಡ್ತಿದ್ದ ಚಿತ್ರಮಂದಿರಗಳು ಹೌಸ್ಫುಲ್ ಆಗೋಕೆ ಶುರುವಾಗಿವೆ. ಕಾರಣ ಏನಿರಬಹುದು ವೀಕ್ಷಕರೇ? ಇದು ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಒ ಟಿ ಟಿಗಳಿಂದ ಜನ ವಾಪಸ್ ಬರ್ತಿದ್ದಾರೆ. ಅದಕ್ಕೂ ಒಂದಲ್ಲ ಎರಡು ಕಾರಣ ಇದೆ. ಅದನ್ನು ಡಿಟೈಲ್ ಆಗಿ ಹೇಳ್ತಾ ಹೋಗ್ತೀವಿ. ಕನ್ನಡದಲ್ಲೇ ನೋಡಿ, ಮೊದಲು ಯುವ ರಾಜ್ಕುಮಾರ್ ಅವರ ಎಕ್ಕ, ಕಿರೀಟಿ ರೆಡ್ಡಿ ಶ್ರೀಲೀಲಾ ಜೋಡಿಯ ಜೂನಿಯರ್ ಮತ್ತು ಈಗ ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಹಿಟ್ ಆಗ್ತಿವೆ, ಹಿಟ್ ಆಗಿವೆ. ಹಿಂದಿಯಲ್ಲಿ ಹೊಸಬರ ಸಿನಿಮಾ ಸಯ್ಯಾರ ಹಳೇ ರೆಕಾರ್ಡುಗಳನ್ನು ಧೂಳೀಪಟ ಮಾಡ್ತಿದೆ. ತೆಲುಗು, ತಮಿಳು, ಮಲಯಾಳಂ ಎಲ್ಲ ಕಡೆ ಭರ್ಜರಿ ಬಿಸ್ನೆಸ್ ಆಗ್ತಾ ಇದೆ. ರಜನಿಕಾಂತ್ ನಾಗಾರ್ಜುನ ಅಭಿನಯದ ಕೂಲಿ ಚಿತ್ರ ಹೊಸ ದಾಖಲೆ ಬರೆಯೋದಕ್ಕೆ ರೆಡಿ ಆಗ್ತಿದೆ. ಎಫ್ ಸಿ ಸಿ ಐ ವರದಿ ಪ್ರಕಾರ ಈ ವರ್ಷದ ಮಾರ್ಚ್ ತಿಂಗಳಲ್ಲಿ ಸಿನಿಮಾಗಳಲ್ಲಿ ಗಳಿಸಿರುವ ಪ್ರಾಫಿಟ್ಟಿನಲ್ಲಿ ಥಿಯೇಟರ್ ಶೇರ್ ಶೇಕಡ ಎಪ್ಪತ್ತರಷ್ಟಿದೆ. ಡಿಜಿಟಲ್ ಹಾಗೂ ಸ್ಯಾಟಲೈಟ್ ರೈಟ್ಸ್ ಶೇಕಡ ಇಪ್ಪತ್ತ್ಮೂರರಷ್ಟಿದೆ. ಕೊರೋನಾ ನಂತರ ಥಿಯೇಟರ್ ಪಾಲು ಶೇಕಡ ನಲವತ್ತೆಂಟಕ್ಕೆ ಕುಸಿದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಐವತ್ತಕ್ಕೆ ಸ್ವಲ್ಪವೇ ಸ್ವಲ್ಪ ಏರಿಕೆ ಕಂಡಿದ್ದ ಥಿಯೇಟರ್ ಪ್ರೇಕ್ಷಕರ ಕಾಂಟ್ರಿಬ್ಯೂಷನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶೇಕಡ ಮೂವತ್ತರಷ್ಟು ರೈಸ್ ಆಗಿದ್ದು ಯಾಕೆ? ಅದಕ್ಕೊಂದು ಕಾರಣ ಇದೆ. ಅದು ಇನ್ನೂ ಜಾಸ್ತಿ ಆಗಬಹುದು. ಯಾಕಂದರೆ ಇಪ್ಪತ್ತೈದು ಅಡಲ್ಟ್ ಒ ಟಿ ಟಿ ಆ್ಯಪ್ಗಳನ್ನು ಸರ್ಕಾರ ಬ್ಯಾನ್ ಮಾಡಿದೆ. ಈ ಬ್ಯಾನ್ ಆಗಿರೋ ಒ ಟಿ ಟಿ ಆ್ಯಪ್ಗಳಿದಾವಲ್ಲ, ಈ ಆ್ಯಪ್ಗಳೇ ಅರ್ಧಕ್ಕರ್ಧ ಸಿನಿಮಾ ಪ್ರೇಕ್ಷಕರನ್ನ ಚಿತ್ರಮಂದಿರಗಳಿಂದ ಆಚೆ ತಳ್ಳಿದ್ದು ಅಂತಿದೆ ಒಂದು ರಿಪೋರ್ಟು. ಏನಂದರೆ, ಈಗ ವಯಸ್ಸೊಂದು ಮೂವತ್ತೈದು ನಲವತ್ತು ದಾಟಿರೋರಿಗೆ ಒಂದಷ್ಟು ಕಥೆ ಪುಸ್ತಕಗಳ ನೆನಪಿರುತ್ತೆ. ಮೋಜುಗೋಜು, ಹೆಣ್ಣೆ ಹೇಳು ನಿನ್ನಯ ಗೋಳು, ರಸಿಕ, ತುಂಟ ಇತ್ಯಾದಿ ಇತ್ಯಾದಿ ವಯಸ್ಕರ ಮ್ಯಾಗಝಿನ್ ಇದ್ವಲ್ಲ, ಕಡ್ಡಾಯವಾಗಿ ವಯಸ್ಕರಿಗಾಗಿ ಮಾತ್ರ ಅನ್ನೋ ಪುಸ್ತಕಗಳವು. ನಿಷಿದ್ಧ ಪ್ರೇಮ ಅಲ್ಲಲ್ಲ, ಕಾಮಕಥೆಗಳಿದ್ದ ಪುಸ್ತಕಗಳು. ಸಿನಿಮಾ ಬೂಮ್ ಆದಮೇಲೆ ಎ ಸರ್ಟಿಫಿಕೇಟ್ ಸಿನಿಮಾ ಬಂದವು. ಮಲಯಾಳಂನ ಶಕೀಲಾ, ರೇಷ್ಮಾ ಅಂಥವರೆಲ್ಲ ಸೂಪರ್ ಸ್ಟಾರ್ ಆದರು. ಬಿ ಗ್ರೇಡ್ ಸಿನಿಮಾಗಳ ಮುಂದೆ ಸ್ಟಾರ್ ಹೀರೋಗಳ ಸಿನಿಮಾಗಳು ಡಲ್ ಹೊಡೆದ್ವು. ಆಮೇಲೆ ಬಿಡಿ, ಸ್ಟಾರ್ ನಟ ನಟಿಯರ ಚಿತ್ರಗಳಲ್ಲೇ ಶಕೀಲಾ ಸಿನಿಮಾಗಳನ್ನು ನಾಚಿಸೋಂಥ ಸೀನ್ಸ್ ಇರ್ತಿದ್ವು. ಅಡಲ್ಟ್ ಸಿನಿಮಾ ಮಾರ್ಕೆಟೇ ಬಿದ್ದೋಯ್ತು.
ಆದರೆ ಅವೂ ಕೂಡ ಥಿಯೇಟರ್ನಲ್ಲಿ ಮಾತ್ರ ಸಿಗ್ತಾ ಇದ್ವು, ಟಿವಿಗಳಿಗೆ ಬರಲಿಲ್ಲ. ಆದರೆ ಈ ಮೊಬೈಲ್ ಓ ಟಿ ಟಿಗಳು ಬಂದ ಮೇಲೆ ಅದು ಎಲ್ಲಂದರೆ ಅಲ್ಲಿ, ಯಾವಾಗಂದರೆ ಆವಾಗ ಸಿಗೋ ಥರ ಆಯಿತು. ಅದರಲ್ಲೂ ಕೊರೋನಾ ಟೈಮಲ್ಲಿ ಇಂತಹ ಕೆಟ್ಟ ಸಿನಿಮಾಗಳಿಗೆ ಅಡಿಕ್ಟ್ ಆಗಿದ್ದ ಜನ ಥಿಯೇಟರಿಂದ ದೂರ ಆಗ್ತಾ ಹೋದರು. ಆದರೆ ಅವುಗಳಿಗೆ ಬ್ರೇಕ್ ಹಾಕೋಕೆ ಮುಂದಾಗಿದ್ದೇ ಈಗ ಮತ್ತೆ ಥಿಯೇಟರ್ಸ್ ಚಿಗುರುವುದಕ್ಕೆ ಕಾರಣ ಅಂತಿದೆ ಒಂದು ರಿಪೋರ್ಟು. ಇತ್ತೀಚೆಗೆ ಓ ಟಿ ಟಿಗಳಲ್ಲಿ ಅಶ್ಲೀಲ ಅಸಭ್ಯ ದೃಶ್ಯಗಳಿಗೆ ಕತ್ತರಿ ಹಾಕೋ ಕೆಲಸ ಶುರುವಾಗಿತ್ತು. ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರೋ ಸರ್ಕಾರ ಇಪ್ಪತ್ತೈದು ಅಶ್ಲೀಲ ಆ್ಯಪ್ಗಳನ್ನು ಬ್ಯಾನ್ ಮಾಡಿದೆ. ಹೀಗೆ ಬ್ಯಾನ್ ಆದ ಆ್ಯಪ್ಗಳಲ್ಲಿ ಟಿ ವಿ ಲೋಕದ ಕಿಂಗ್ ಅಂತಾನೆ ಕರೆಸಿಕೊಳ್ಳೋ ಏಕ್ತಾ ಕಪೂರ್ ಒಡೆತನದ ಆಲ್ಟ್ ಬಾಲಾಜಿ ಕೂಡ ಇದೆ. ಉಲ್ಲು, ಆಲ್ಟ್, ಬಿಗ್ ಶಾಟ್ಸ್, ಡೆಸಿಫ್ಲಿಕ್ಸ್, ಬೂಮೆಕ್ಸ್, ನವರಸ ಲೈಟ್ಸ್, ಕಂಗನ್ ಆ್ಯಪ್, ಗುಲಾಬ್ ಆ್ಯಪ್, ಬುಲ್ ಆ್ಯಪ್, ಜಲ್ವಾ ಆ್ಯಪ್, ವ್ಹಾವ್ ಎಂಟರ್‌ಟೈನ್‌ಮೆಂಟ್, ಲುಕ್ ಎಂಟರ್‌ಟೈನ್‌ಮೆಂಟ್, ಹಿಟ್‌ಪ್ರೈಮ್, ಫೆನಿಯೋ, ಶೋಯೆಕ್ಸ್, ಸೋಲ್ ಟಾಕೀಸ್, ಅಡ್ಡ ಟಿವಿ, ಹಾಟ್ ಎಕ್ಸ್ ವಿಐಪಿ, ಹಲ್‌ಚಲ್ ಆ್ಯಪ್, ಮೂಡ್ ಎಕ್ಸ್, ನಿಯೋನ್ ಎಕ್ಸ್ ವಿಐಪಿ, ಫೂಗಿ, ಮೋಜ್‌ಫ್ಲಿಕ್ಸ್, ಟ್ರಿಫ್ಲಿಕ್ಸ್ ಈ ಆ್ಯಪ್ಗಳ ಜೊತೆಗೆ ಈ ಪ್ಲಾಟ್ಫಾರ್ಮ್ಗಳಿಗೆ ಸಂಬಂಧಿಸಿದ ವೆಬ್ಸೈಟ್ಗಳನ್ನು, ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡ್ತಾ ಇದೆ ಸೆಂಟ್ರಲ್ ಗವರ್ನಮೆಂಟ್. ಇಷ್ಟಕ್ಕೂ ಈ ಆ್ಯಪ್ಗಳಲ್ಲಿ ಇದ್ದ ಸ್ಟೋರಿಗಳಾದರೂ ಎಂಥವು ಗೊತ್ತಾ? ಅತ್ತಿಗೆ ಮೈದುನ, ನಾದಿನಿ ಭಾವ, ಅತ್ತೆ ಅಳಿಯ, ಸೊಸೆ ಮಾವ, ಅಣ್ಣ ತಂಗಿ, ಸ್ಟೂಡೆಂಟ್ ಟೀಚರ್ ನಡುವೆ ನಡೆಯೋ ಅಕ್ರಮ ಸಂಬಂಧಗಳ ಕಥೆ. ನಾವು ಸೊಸೈಟಿನಲ್ಲಿ ಯಾವುದನ್ನ ಕೆಟ್ಟದ್ದು, ಅಶ್ಲೀಲ ಅಂತ ಭಾವಿಸ್ತೀವೋ ಅದನ್ನೇ ವೈಭವೀಕರಿಸಿ ಸೆಕ್ಸ್ ನಡೆಸೋದನ್ನೇ ತೋರಿಸ್ತಾ ಇದ್ರು. ಅಲ್ಲದೆ ಇತ್ತೀಚೆಗೆ ಉಲ್ಲು ಆ್ಯಪ್ನ ಹೌಸ್ ಅರೆಸ್ಟ್ ಅನ್ನೋ O T T reality show controversy ಆಗಿತ್ತು. ಉಲ್ಲು ಆ್ಯಂಕರ್ ಅಜಾಜ್ ಖಾನ್ ಸ್ಪರ್ಧಿಗಳಿಗೆ ಲೈಂಗಿಕ ಪ್ರಯೋಗಗಳನ್ನು ಮಾಡೋಕ್ಕೆ ಹೇಳಿದ್ರು. ನಂಬಿ ಅದೂ ಒಂದು ಟಾಸ್ಕ್. ಯಾವಾಗ ಇದು ಕಾಂಟ್ರವರ್ಸಿ ಆಯಿತು, ಆಗ ಅಲರ್ಟ್ ಆಯಿತು ಸೆಂಟ್ರಲ್ ಗವರ್ನಮೆಂಟ್. ಸದ್ಯಕ್ಕೆ ಇಪ್ಪತ್ತೈದು ಆ್ಯಪ್ಗಳಲ್ಲಿ ಇಂತಹವುಗಳಿಗೆ ಬ್ರೇಕ್ ಬಿದ್ದಿದೆ. ಅದಕ್ಕೂ ಮೊದಲೇ ಟ್ರೇಲರ್ ಪ್ರೋಮೋಗಳಲ್ಲಿ ಇಂತಹವುಗಳಿಗೆ ಒಂದು ರೇಂಜ್ಗೆ ಬ್ರೇಕ್ ಬಿದ್ದಿತ್ತು. ಹಾಗಂತ ಹಂಡ್ರೆಡ್ ಪರ್ಸೆಂಟ್ ಡಿಲೀಟ್ ಆಗಲ್ಲ, ಹಾಗೆ ಆಗೋದು ಸಾಧ್ಯನೂ ಇಲ್ಲ. ಆದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ ನಡೀತಾ ಇದ್ದ ದಂಧೆಗೆ ಬ್ರೇಕ್ ಬೀಳ್ತಾ ಇದ್ದಂತೆ ಯುವ ಪ್ರೇಕ್ಷಕರು ಮತ್ತೆ ಥಿಯೇಟರಿಗೆ ವಾಪಸ್ ಬರ್ತಿದ್ದಾರೆ. ಜೊತೆಗೆ ಕೆಲವು ಓ ಟಿ ಟಿಗಳು ಈಗ ಹೊಸ ಸಿನಿಮಾಗಳನ್ನು ಪರ್ಚೇಸ್ ಮಾಡ್ತಾ ಇಲ್ಲ ಟೋಟಲಿ. ಹಾಗೆ ವಾಪಸ್ ಬಂದ ಪ್ರೇಕ್ಷಕರಿಗೆ ಒಳ್ಳೊಳ್ಳೆ ಕಥೆ ಇರೋ ಸಿನಿಮಾ ತೋರಿಸಿ ಉಳಿಸಿಕೊಳ್ಳೋದು ಸಿನಿಮಾದವರಿಗೆ ಬಿಟ್ಟಿದ್ದು.
ಯಾಕಂದರೆ ಬ್ಯಾನ್ ಆಗಿರೋದು ಅಡಲ್ಟ್ ಸಿನಿಮಾ ತೋರಿಸೋ ಆ್ಯಪ್ಸ್ ಮಾತ್ರ. Amazon Prime, Netflix, Disney Hotstar, Sony Live ಇತ್ಯಾದಿ ಇತ್ಯಾದಿ ಅಲ್ಲ. ಒಳ್ಳೆ ಚಾನ್ಸ್ ಇದೆ, ಮಿಸ್ ಮಾಡ್ಕೋಬೇಡಿ.